ಹಿಂದೂ ರಾಷ್ಟ್ರ ಭಾರತ, ಹೆಚ್ಚು ಹಿಂದೂಗಳಿದ್ದಾರೆ, ಅದಕ್ಕೆ ಅದು ಹಿಂದೂ ರಾಷ್ಟ್ರ ಅಂತ ಹೇಳಿದ್ದಾರೆ. ಎಲ್ಲಿ ಹೆಚ್ಚು ಹಿಂದೂಗಳಿದ್ದಾರೆ? ಯಾರು ಮುಸ್ಲಿಮ್ಸ್ ಬಂದಾಗ, ಕ್ರಿಶ್ಚಿಯನ್ಸ್ ಬಂದಾಗ ಮಾತ್ರ ಹಿಂದೂಗಳು ನಾವು. ಇಲ್ಲದೆ ಹೋದರೆ ನಾವು ನಮ್ಮ ನಮ್ಮ ಜಾತಿ ಬ್ರಾಹ್ಮಣ, ಒಕ್ಕಲಿಗ, ಕುರುಬ. ಇಂಟರ್ವ್ಯೂ ಕೊಡುವಾಗ ಅವರೇ ಹೇಳಿದ್ದಾರೆ, ಬ್ರಾಹ್ಮಣ್ಯ ಬೇರೆ, ಹಿಂದೂ ಬೇರೆ, ಹಿಂದೂಯಿಸಮೇ ಬೇರೆ, ಬ್ರಾಹ್ಮಣಿಸಮ್ ಬೇರೆ ಅಂತಲೇ ಹೇಳಿದ್ದಾರೆ. ಸಂವಿಧಾನದಲ್ಲಿ ಹಿಂದಿಗೆ ವಿಶೇಷ ಸ್ಥಾನಮಾನ ಕೊಟ್ಟಿದ್ದಾರೆ, ಅದನ್ನು ತಿದ್ದುಪಡಿ ಮಾಡಬೇಕು ಅಂದರೆ ನಮ್ಮ ಮೇಲೆ ಎಗರು ಬೀಳ್ತಾರೆ. ಸಂವಿಧಾನದ ಪ್ರಕಾರ ಇದು ದೇಶ ಅಲ್ಲ, ಇದು ಹಲವು ರಾಜ್ಯಗಳ ಒಕ್ಕೂಟ. ಒಬ್ಬೊಬ್ರಿಗೆ ಒಂದೊಂಥರ ಹೇಳ್ಕೊಂಡು, ಕಾಸು ಹಾಕ್ದವ್ರಿಗೆ ಒಂಥರ ಮಂತ್ರ, ಕಾಸು ಹಾಕ್ತಾ ಇದ್ದವ್ರಿಗೆ ಒಂಥರ ಮಂತ್ರ, ಈ ಥರದ್ದೆಲ್ಲ ಮಾಡ್ಕೊಂಡು ಹೊಟ್ಟೆ ಉರಿಯುವಂಥ ಜನ ಇವರು. ಇವ್ರು ನಡೆಸುವಂಥ ದೇವಸ್ಥಾನನೋ ಮತ್ತೊಂದೋ ಮಗದೊಂದಕ್ಕೋ ಹೋಗ್ತಾರಲ್ಲ, ಅವರು ಇದ್ರ ಬಗ್ಗೆ ಯೋಚನೆ ಮಾಡಿ. ಎಲ್ಲರಿಗೂ ಶರಣು. ಉಡುಪಿ ಮಠದ ಆ ಸ್ವಾಮೀಜಿ ಒಬ್ಬರು, ಮೊದಲಿದ್ದಂಥ ಸ್ವಾಮೀಜಿಗೆ ತದ್ರೂಪನೆ ಅಂತಲೇ ಹೇಳ್ಬೇಕು, ಅಷ್ಟೇ ಒಳ್ಳೆ ಹಂಚಿಕಡ್ಡಿ ಥರ ಇದ್ದಾರೆ. ಮಾತು ಮಾತ್ರ ಬಾಯಿಗೆ ಬಂದದ್ದೇ ಆಡ್ತಾ ಇರ್ತಾರೆ. ಅವರೊಂದು ಸ್ಟೇಟ್ಮೆಂಟನ್ನು ಕೊಟ್ಟವ್ರೆ, ಅದನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಅದನ್ನು ವಿರೋಧ ಮಾಡಿದ್ದಾರೆ. ಹಿಂದೂ ರಾಷ್ಟ್ರ ಭಾರತ, ಹೆಚ್ಚು ಹಿಂದೂಗಳಿದ್ದಾರೆ, ಅದಕ್ಕೆ ಅದು ಹಿಂದೂ ರಾಷ್ಟ್ರ ಅಂತ ಹೇಳಿದ್ದಾರೆ. ಎಲ್ಲಿ ಹೆಚ್ಚು ಹಿಂದೂಗಳಿದ್ದಾರೆ? ಹಿಂದೂ ಅಂತಂದರೆ ಏನು? ಹಿಂದೂ ಅಂತಂದರೆ ಯಾರು ಮುಸ್ಲಿಮ್ಸ್ ಬಂದಾಗ, ಕ್ರಿಶ್ಚಿಯನ್ಸ್ ಬಂದಾಗ ಮಾತ್ರ ಹಿಂದೂಗಳು ನಾವು. ಇಲ್ಲದೆ ಹೋದರೆ ನಾವು ನಮ್ಮ ನಮ್ಮ ಜಾತಿ ಬ್ರಾಹ್ಮಣ, ಒಕ್ಕಲಿಗ, ಕುರುಬ, ಲಿಂಗಾಯತ, ಮಡಿವಾಳ, ಈ ಥರ ಬೇರೆ ಬೇರೆ ಸಾವಿರಾರು ಜಾತಿಗಳು ನಾವು. ನೀವು ಈ ಹಿಂದೂ ಅನ್ನುವಂಥ ಒಂದು ಪದನ ಸೃಷ್ಟಿ ಮಾಡಿ ಇವರೆಲ್ಲರನ್ನೂ ಹಿಂದೂ ಧರ್ಮ ಹಿಂದೂ ಧರ್ಮ ಅಂತ ಏರಿಕೆ ಮಾಡಿಬಿಟ್ಟು ಈಗ ನಾವೆಲ್ಲ ಹಿಂದೂಗಳು ಜಾಸ್ತಿ ಇದ್ದೀವಿ. ನಿಮ್ಮದೇ ಸ್ವಾಮೀಜಿ, ನಿಮ್ಮ ಸೀನಿಯರ್ ಒಬ್ರು ಇದ್ರಲ್ಲ, ಆ ಸ್ವಾಮೀಜಿನೇ ಇದೇ ಈ ನಮ್ಮ ಚಿಪ್ರಂಗ ಜೊತೆಲಿ ಇಂಟರ್ವ್ಯೂ ಕೊಡುವಾಗ ಅವರೇ ಹೇಳಿದ್ದಾರೆ, ಬ್ರಾಹ್ಮಣ್ಯ ಬೇರೆ, ಹಿಂದೂ ಬೇರೆ, ಹಿಂದೂಯಿಸಮೇ ಬೇರೆ, ಬ್ರಾಹ್ಮಣಿಸಮ್ ಬೇರೆ ಅಂತಲೇ ಹೇಳಿದ್ದಾರೆ. ನೀವು ಅವರ ನೆಕ್ಸ್ಟ್ ಇರೋರೇ ಅಲ್ವಾ, ನಿಮ್ಮದು ಬ್ರಾಹ್ಮಣಿಸಮ್ ಅಂತ ಅನ್ಕೋತೀನಿ. ಯಾಕಂತಂದರೆ ನಿಮ್ಮ ಮಠದೊಳಗೆ ಈಗ್ಲೂ ಕೆಲವೊಂದು ಜಾಗಗಳಿಗೆ ಎಲ್ಲರನ್ನೂ ಬಿಡಲ್ಲ. ಆ ಅಲ್ಕ ಕೆಲಸ ಮಾಡುವಂಥದ್ದು ಈ ಬ್ರಾಹ್ಮಣಿಸಮ್ ಮಾಡೋರೇನೆ. ನೀನು ಇಲ್ಲಿಗೆ ಬರಬಾರ್ದು, ಅಲ್ಲಿಗೆ ಬರಬಾರ್ದು, ಈ ಥರದ್ದನ್ನು ಮಾಡೋರು. ಇವರಿಂದನೇ ಬೇರೆ ಬೇರೆಯವ್ರಿಗೆ ಇದನ್ನು ಕಲಿಸ್ಬಿಟ್ಟಿದ್ದಾರೆ. ಈ ಥರ ಇರುವಾಗ ನೀವು ಅದರೊಳಗೆ ಅಲ್ಲಿ Karnataka ದ ವಿಚಾರನ ಕೂಡ ನೀವು ತಗೊಬಂದಿದ್ದೀರಾ. ಎಷ್ಟು ಇದಿರಬೇಕು ನಿಮಗೆ. ಏನೋ ಇದನ್ನ ಭಾರತನ ಹಿಂದೂ ರಾಷ್ಟ್ರ ಅನ್ನೋದು ತಪ್ಪಾದರೆ Karnataka ಅನ್ನೋದು ಕೂಡ ತಪ್ಪಾಗುತ್ತೆ. ಅಲ್ಲ, Karnataka ಅಂತಂದರೆ ಅದು ನೀವು ಅಂದ್ಕೊಂಡಿರುವಂಥ ಸೋಕಾಲ್ಡ್ ಈ ಮೇಲು ಕೀಳು, ಈ ಜಾತಿ ಧರ್ಮ ಈ ಥರ ಇಟ್ಟಿರುವಂಥ ಹೆಸರಲ್ಲ, ಅದನ್ನು ನೋಡಿ ಇಟ್ಟಿರುವಂಥದ್ದಲ್ಲ. Karnataka ಅಂತ ಇಟ್ಟಿರುವಂಥದ್ದು Kannada ಭಾಷೆ ಮಾತನಾಡುವ ಜನರಿರುವ ಆ ಸೀಮೆಗೆಲ್ಲಾನು Karnataka ಅನ್ನುವಂಥ ಹೆಸರನ್ನ ಇಟ್ಟಿರೋದು. ಇಲ್ಲೂ ಕೂಡ ನಿಮ್ಮ ಏನು ನೆಂಟರಿಷ್ಟರು ಮಾಡಿರೋ ತಪ್ಪಿಂದ ಇದು Kannada ನಾಡು ಆಗಬೇಕಾಗಿದ್ದು Karnataka ಆಗಿದೆ. ಹಾಗಾಗಿ ಅತಿ ಶೀಘ್ರದಲ್ಲೇ ಅದು Kannada ನಾಡು ಆಗೋದಕ್ಕೂ ಕೂಡ ನಿಮ್ಮ ಹೇಳಿಕೆನ ನಾವು ಎಲ್ಲರಿಗೂ ತೋರಿಸಿ ಅದನ್ನು ಎಚ್ಚರಿಕೆ, ಜನರಲ್ಲಿ ಎಚ್ಚರಿಕೆ ಮೂಡಿಸೋದಕ್ಕೆ ಅನುಕೂಲನೇ ಆಗುತ್ತೆ ನಿಮ್ಮ ಈ ಹೇಳಿಕೆಯಿಂದ. ಒಂದು ಭಾಷೆಗೂ ಭಾಷೆ ಅನ್ನುವಂಥದ್ದು ಸಂಸ್ಕೃತ ಪದ, ಒಂದು ನುಡಿ, Kannada ಅದೊಂದು ನುಡಿ. ಒಂದು ನುಡಿ ವ್ಯವಸ್ಥೆಗೂ ಒಂದು ಧರ್ಮ ವ್ಯವಸ್ಥೆಗೂ ವ್ಯತ್ಯಾಸ ಗೊತ್ತಿಲ್ವ ನಿಮಗೆ? ಗೊತ್ತು, ಎಲ್ಲ ಗೊತ್ತು. ಸುಮ್ಮನೆ ಬೇಕಾಬಿಟ್ಟು ಬಾಯಿಗೆ ಬಂದಂಗೆ ಮಾತಾಡೋದು. ಅಲ್ಲಿ ತಿರ್ಗಾ ಮಾತಾಡುವಾಗ ತಿರ್ಗಾ ಮುಸ್ಲಿಮ್ಸ್ಗೆ ಅಲ್ಲೆಲ್ಲೋ ಮೆಕ್ಕಾದಲ್ಲಿ ಇದೆ ಪವಿತ್ರ ಸ್ಥಳ, ಇನ್ಯಾರ್ದೋ ಜೆರೂಸಲಮಲ್ಲಿ ಇದೆ, ಕ್ರಿಶ್ಚಿಯನ್ಸ್ಗೆ ಇನ್ನೆಲ್ಲೋ ಇದೆ, ಈ ಥರದ್ದೆಲ್ಲ ಮಾತಾಡ್ತೀರ. ಹಂಗಾದ್ರೆ ನೀವು ಹೇಳ್ತಾ ಇರುವಂಥ ಈ ಸೋಕಾಲ್ಡ್ ಹಿಂದೂ ಅನ್ನುವಂಥವ್ರಿಗೆ ಆ ಪವಿತ್ರ ಸ್ಥಳ ಎಲ್ಲಿದೆ ಅಂತಂದರೆ ಇರೋದೆಲ್ಲ ಪವಿತ್ರ ಸ್ಥಳ ಅನ್ನೋ ಥರದಲ್ಲಿ ತಿರ್ಗಾ ಬಿಲ್ಡಪ್ ಕೊಡ್ತೀರ. ಒನ್ಸ್ ಅಗೇನ್ ನಿಮ್ಮದು ಭಾಷೆ ಯಾವುದು ಅಂತಂದರೆ ನಮ್ಮದು ಸಂಸ್ಕೃತ ಅಂತ ಹೇಳ್ತೀರಾ. ತಿರ್ಗಾ ಇಲ್ಲಿ Kannada ನಾಡಲ್ಲಿ ಬಂದು ನೀವು ಇರುವಂಥದ್ದು ಅದು ಮೋಸ್ಟ್ಲಿ ತುಳು ಸೀಮೆ ಅಂತ ಅನ್ನಿಸ್ತದೆ. ಅವ್ರಿಗೂ ಕನ್ನಡದವ್ರಿಗೂ ಯಾವಾಗವಾಗ ಎತ್ತು ಕಟ್ಬಿಡೋದು. ನೀವು ಸಂಸ್ಕೃತ ಏರಿಕೆ ಮಾಡೋದಕ್ಕೆ ಏನೆಲ್ಲ ಮಾಡಬೇಕೋ ಇದನ್ನು ಮಾಡ್ತಾ ಹೋಗುವಂಥದ್ದು ಇದು ಒಳ್ಳೆಯದಲ್ಲ. ಇನ್ನು ಇದಕ್ಕೆ ಪ್ರತಿಕ್ರಿಯೆ ಕೊಡ್ತಾ ಮಾಜಿ ಮಂತ್ರಿ ಪ್ರಮೋದ್ ಮಧ್ವರಾಜ್ ಅನ್ನುವಂಥವ್ರು, ಅವರು ಮೊದಲು ಕಾಂಗ್ರೆಸ್ಸಲ್ಲೇ ಇದ್ದರು. ಅವರು ಶ್ರೀಗಳು ಹೇಳಿದ ಮಾತಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕಿಡಿಕಾರಿದ್ದಾರೆ, ಇದು ತಪ್ಪು ಅಂತ ಹೇಳ್ತಾರೆ. ಅಲ್ಲ ಸರ್, ಯಾರು ಶ್ರೀ, ಏನದು ಶ್ರೀ ಅಂತಂದರೆ ಯಾರು ಇವರು? ಇವ್ರು ಏನ್ರಿ ಕಾನ್ಸ್ಟಿಟ್ಯೂಷನಲ್ಲಿ ಇವ್ರಿಗೇನಾರ ಸ್ಪೆಷಲ್ ಇಂಪಾರ್ಟೆನ್ಸ್ ಏನಾದರೂ ಇದೆಯಾ? ಇವರು ಒಂದು ದೇವರು ಧರ್ಮನೋ ಬರೀ ಸುಳ್ಳುಗಳು ಹೇಳ್ಕೊಂಡು ಹೊಟ್ಟೆ ಹೊರ್ಕೊಂಡಿರ್ತಾರಲ್ಲ ಇವರು, ಸ್ವಾಮೀಜಿ ನಾವು ಆ ಥರ ಈ ಥರ ಅಂತ. ಈ ಥರದವ್ರನ್ನ ನೀವು ಒಬ್ರು ಮುಖ್ಯಮಂತ್ರಿ ಪ್ರತಿಕ್ರಿಯೆ ಕೊಡಬಾರ್ದಾಗಿತ್ತು. ಇವನು ಯಾರೋ ಒಣಕ್ಲ ಏನೋ ಮಾತಾಡ್ಕೊ ಹೋಯ್ತಾನೆ ಅನ್ನೋ ಥರ ಬಿಡಬೇಕಾಗಿತ್ತು. ಆದ್ರೂ ಅವರು ಜನರ ಭಾವನೆಯಲ್ಲಿ ಇವರೊಬ್ಬರು ಗೌರವಾನ್ವಿತರು ಅನ್ನೋ ಕಾರಣಕ್ಕೆ ಅವ್ರನ್ನ ಪರಿಗಣಿಸಿ ಈ ಥರ ಎಲ್ಲ ಮಾತಾಡಬಾರ್ದು ಅಂತ ಮುಖ್ಯಮಂತ್ರಿ ಅವ್ರು ಮಾತಾಡಿದ್ದನ್ನು ಈ ಪ್ರಮೋದ್ ಮಧ್ವರಾಜನ್ ಅವರು ಅಲ್ಲಿ ಅವ್ರು ಸ್ಥಳೀಯವಾಗಿ ಓಟ್ ಗೀಟ್ ಗಿಟ್ಟಿಸ್ಕೋಬೇಕೇನ, ಅದಕ್ಕೆ ಅದನ್ನು ಸಪೋರ್ಟ್ ಮಾಡಿ ಮಾತಾಡ್ತೀರ. ಇದೆಷ್ಟು ಸರಿ? ಇವತ್ತು Kannada ಭಾಷೆ ಮಾತಾಡುವಂಥ ಸೀಮೆ ಅಷ್ಟೂ Karnataka ಆಗಿರೋದೇ ಹೊರತಾಗಿ ಇಲ್ಲಿ ಯಾವುದೋ ಒಂದು ಜಾತಿ, ಒಂದು ಧರ್ಮ ಇಲ್ಲ ಯಾವುದೋ ಒಂದು ದೇವರನ್ನ ಪೂಜೆ ಮಾಡುವಂಥವ್ರು ಇವ್ರು ಇರೋದಕ್ಕೆ ಇದು Karnataka ಅಂತ ಮಾಡಿಲ್ಲ. ಅದೇ ಥರ ಇದು ದೇಶ ಅಲ್ಲ. ಆಮೇಲೆ ನೀವು ಮಾತೆತ್ತಿದ್ರೆ ಭಾರತ ದೇಶ, ಹಿಂದೂ ರಾಷ್ಟ್ರ ಈ ಥರ ಎಲ್ಲ ಮಾತಾಡ್ತಿರಲ್ಲ. ಭಾರತ ಅನ್ನುವಂಥದ್ದು ಅದೊಂದು ಹಲವು ರಾಜ್ಯಗಳ ಒಕ್ಕೂಟ. ಸಂವಿಧಾನದ ಆರ್ಟಿಕಲ್ 1 ಭಾಳ ಸ್ಪಷ್ಟವಾಗಿ ಹೇಳುತ್ತೆ. ನೀವು ಅದನ್ನು ಮಾತೆತ್ತಿದ್ರೆ ದೇಶ ಅನ್ನೋದು, ಹಿಂದೂ ರಾಷ್ಟ್ರ ಅನ್ನೋದು ಇದೊಂದು ಸಂವಿಧಾನ ವಿರೋಧಿ ನಡೆ, ಸಂವಿಧಾನದ ವಿರುದ್ಧವಾಗಿ ಮಾತಾಡೋದು. ಇನ್ನು ನಮ್ಮ ಕೆಲವರು ಬೇಕಾದಷ್ಟು ಜನ ಇದ್ದಾರೆ, ಸಂವಿಧಾನದಲ್ಲಿ ಹಿಂದಿಗೆ ವಿಶೇಷ ಸ್ಥಾನಮಾನ ಕೊಟ್ಟಿದ್ದಾರೆ, ಅದನ್ನು ತಿದ್ದುಪಡಿ ಮಾಡಬೇಕು ಅಂದರೆ ನಮ್ಮ ಮೇಲೆ ಎಗರು ಬೀಳ್ತಾರೆ.
ಏ ಸಂವಿಧಾನ ಬಾಬಾ ಸಾಹೇಬ್ರು ಹಂಗೆ ಹಿಂಗೆ ಅಂತ. ಇವರು ಈ ಹಿಂದೂ ರಾಷ್ಟ್ರ ಮಾಡೋರಿಗೆ ಅವ್ರು ಏನೂ ಮಾಡಲ್ಲ. ನಾವು ರಕ್ತ ತೆಗೆದು ಬಿಡ್ತೀವಿ, ನಾವು ರಕ್ತ ಹರಿಸ್ಬಿಡ್ತೀವಿ ಸಂವಿಧಾನ ಏನಾದರೂ ಆಗ್ಬಿಟ್ರೆ. ಸಂವಿಧಾನ ತಿದ್ದುಪಡಿ ಮಾಡಬೇಕು ಅಂತ ದ್ರಾವಿಡ ಚಳವಳಿಯವರು ಹೇಳುವಂಥದ್ದು ಅದು ಜನ ಉಪಯೋಗಿ ಕಡೆಗೆ ಮಾಡುವಂಥ ತಿದ್ದುಪಡಿ. ಇವರು ಯಾರು ಹಿಂದೂ ರಾಷ್ಟ್ರ ಈ ಇವರು ಹೇಳುವಂಥ, ಈ ನಾರ್ತ್ ಇಂಡಿಯನ್ಸ್ ಹೇಳುವಂಥ ತಿದ್ದುಪಡಿಗಳು ಅದು ಜನ ವಿರೋಧಿ ತಿದ್ದುಪಡಿಗಳಾಗಿರ್ತವೆ. ಈ ಸಂವಿಧಾನದ ಬಗ್ಗೆ ಅಪಾರವಾದಂಥ ಗೌರವನ ಇಟ್ಕೊಂಡಿದ್ದೀವಿ ಅನ್ನೋ ಥರ ಕೆಲವರು ಬಿಂಬಿಸ್ಕೊತಾರಲ್ಲ, ಅವರು ಇಂಥದನ್ನ ಪಾಯಿಂಟ್ ಔಟ್ ಮಾಡಿ ಟಾರ್ಗೆಟ್ ಮಾಡಿ ಇಂಥವ್ರಿಗೆ ತಿಳಿ ಹೇಳಬೇಕು. ಸಂವಿಧಾನದ ಪ್ರಕಾರ ಇದು ದೇಶ ಅಲ್ಲ, ಇದು ಹಲವು ರಾಜ್ಯಗಳ ಒಕ್ಕೂಟ. ಸಂವಿಧಾನದ ಪ್ರಕಾರ ನೀವು ಈ ರೀತಿ ಹಿಂದೂ ರಾಷ್ಟ್ರ ಈ ಥರದನ್ನೆಲ್ಲ ಮಾತಾಡಬಾರ್ದು ಅನ್ನೋದನ್ನು ತಿಳಿಸ್ಬೇಕು. ಇಲ್ಲಿ ಒಂಥರ ಅಮಲು ಇವ್ರಿಗೆ. ಈಗ ಯಾರು ಈ ಸ್ವಾಮೀಜಿ ಅವರೇ, ಇವ್ರಿಗೆ ಈ ಜಾತಿ ಅಸ್ಪೃಶ್ಯತೆ ಇವನ್ನೆಲ್ಲ ಏರಿಕೆ ಮಾಡಬೇಕು. ಇನ್ನು ಇದನ್ನು ವಿರೋಧ ಮಾಡೋರಿಗೆ ಅವ್ರಿಗೊಂಥರ ಅಮಲು, ಬರೀ ಅದನ್ನು ವಿರೋಧ ಮಾಡಬೇಕು, ಬೇರೆ ಇನ್ಯಾವುದ್ರ ಬಗ್ಗೆನೂ ಪ್ರಜ್ಞೆ ಇರಲ್ಲ. ಇಲ್ಲಿ ನಾಡು ನುಡಿ ಈ ವಿಚಾರಗಳು ಭಾಳ ಇಂಪಾರ್ಟೆಂಟು. ನಮ್ಗೆ ಇವತ್ತೇನಾದ್ರೂ ಅಲ್ಪ ಸ್ವಲ್ಪ ಒಳ್ಳೇದಾಯ್ತಾ ಇದ್ರೆ ಈ ವ್ಯವಸ್ಥೆಯಲ್ಲಿ, ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ಅದು ಭಾಷಾವಾರು ರಾಜ್ಯ ಆಗಿರೋದ್ರಿಂದ ಮಾತ್ರನೇ ಹೊರತಾಗಿ ಇದೇನು ಈ ಭಾರತ ಒಕ್ಕೂಟ ಅಂತ ಈ ಹಿಂದಿ ಒಕ್ಕೂಟ ಮಾಡ್ಕೊಂಡವ್ರಲ್ಲ, ಹಿಂದಿ ಪ್ರಾಬಲ್ಯ ಇರೋದು, ನಾರ್ತ್ ಇಂಡಿಯನ್ಸ್ ಪ್ರಾಬಲ್ಯ ಇರುವಂಥ ಒಕ್ಕೂಟ ಮಾಡ್ಕೊಂಡವ್ರಲ್ಲ, ಆ ಎಲ್ಲ ಸಮಸ್ಯೆ ಇರೋದು ಅದರಿಂದನೇ. ನಮಗೇನಾದರೂ ಅಲ್ಪ ಸ್ವಲ್ಪ ಈ ವ್ಯವಸ್ಥೆಯಲ್ಲಿ ಒಂದಷ್ಟು ಒಳ್ಳೇದಾಗ್ತಾ ಇದೆ ಅಂದರೆ ಅದಕ್ಕೆ ಕಾರಣ ಭಾಷಾವಾರು ರಾಜ್ಯ ಆಗಿರುವಂಥದ್ದೇನೆ ನಮಗೆ ಒಂದು ಅವಕಾಶ ಆಗಿರೋದು. ಇಲ್ಲ ಅಂತಂದರೆ ಇವ್ರು ಹೇಳ್ದಂಗೆ ಆ ಒಂದು ಧರ್ಮಕ್ಕೋಸ್ಕರನೇ ಒಂದೊಂದು ರಾಜ್ಯ, ಇಲ್ಲ ಒಂದು ಧರ್ಮಕ್ಕೋಸ್ಕರನೇ ದೇಶ, ಈ ಥರದ್ದನ್ನೆಲ್ಲ ಮಾಡ್ಕೊಳ್ತಾ ಹೋದರೆ ಖಂಡಿತವಾಗ್ಲೂ ಇಲ್ಲಿ ಆ ಮೇಲು ಕೀಳು, ಆ ಕಿತ್ತಾಟ ಯಾವಾಗ್ಲೂ ಯಾರೋ ಕೆಲವರು ಮಾತ್ರನೇ ಚೆನ್ನಾಗಿರೋದು, ಇನ್ನು ಮಿಕ್ಕದವರೆಲ್ಲ ಅವ್ರಿಗೆ ಗುಲಾಮರಾಗಿರೋದು, ಇದು ಮುಂದುವರಿಯುತ್ತೆ. ಹಾಗಾಗಿ ಈ ಪೇಜಾವರ್ ಶ್ರೀ ಅವರು ಏನು ಮಾತಾಡಿದ್ದಾರೆ, ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಹೋಲಿಕೆ ಮಾಡಿದ್ದಾರೆ, ಎಂಥ ಅಸಹ್ಯವಾದ ಹೋಲಿಕೆ ಮಾಡಿದ್ದಾರೆ. Karnataka, ಕುವೆಂಪು ಅವರು Karnataka ಅಂತಂದರೆ ಬರೀ ಹೆಸರಲ್ಲ ಅಂತ ಒಂದು ಕವನನೇ ಇದೆ, ಅದನ್ನು ಓದಬೇಕು ಇವರೆಲ್ಲ. Karnataka ಅಂತಂದರೆ ಏಕೀಕರಣಕ್ಕೆ ದುಡ್ದಂಥವ್ರು, Kannada ಭಾಷೆ ಅಂತಂದ್ರೆ ಏನು, ಕನ್ನಡಕ್ಕೆ ಇತಿಹಾಸ ಏನು, ಅದೆಲ್ಲ ಗೊತ್ತಾ ಇವ್ರಿಗೆ? ಇವರು ಬರೀ ಹೊಟ್ಟೆಪಾಡಿಗೋಸ್ಕರ, ತಟ್ಟೆ ಕಾಸಿಗೋಸ್ಕರ ಯಾವುದೋ ಕೋಡೆಡ್ ಲ್ಯಾಂಗ್ವೇಜನ್ನು ಮಾತಾಡ್ಕೊಂಡು ಅದರಲ್ಲಿ ಮಂತ್ರದಲ್ಲಿ ಒಬ್ಬೊಬ್ರಿಗೆ ಒಂದೊಂದು ಥರ ಹೇಳ್ಕೊಂಡು, ಕಾಸು ಹಾಕ್ದವ್ರಿಗೆ ಒಂಥರ ಮಂತ್ರ, ಕಾಸು ಹಾಕ್ತಾ ಇದ್ದವ್ರಿಗೆ ಒಂಥರ ಮಂತ್ರ, ಈ ಥರದ್ದೆಲ್ಲ ಮಾಡ್ಕೊಂಡು ಹೊಟ್ಟೆ ಉರಿಯುವಂಥ ಜನ ಇವರು. ಇವತ್ತು Karnataka ನ ಇವರು ಇಷ್ಟು ಕಳಪೆಯಾಗಿ ಮಾತಾಡ್ತಾರೆ ಅಂತಂದರೆ, ಇವ್ರು ನಡೆಸುವಂಥ ದೇವಸ್ಥಾನನೋ ಮತ್ತೊಂದೋ ಮಗದೊಂದಕ್ಕೋ ಹೋಗ್ತಾರಲ್ಲ, ಅವರು ಇದ್ರ ಬಗ್ಗೆ ಯೋಚನೆ ಮಾಡಿ ಸ್ಟಾಪ್ ಮಾಡಬೇಕು. ಇವ್ರಿಗೆ ಹೋಗೋ ಇನ್ಕಮ್ಮು, ಇವ್ರಿಗೆ ಹೋಗೋ ಅಭಿಮಾನ ಪ್ರತಿಯೊಂದೂ ಕಟ್ಟಾಗುವಂಗೆ ಮಾಡಬೇಕು. ಕನ್ನಡದವರು, Karnataka ದವರು ಇದೆಲ್ಲದ್ರ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳ್ತಾ ಶರಣು. Thank you.